ಅವಳು ಸುಮ್ನಾಗಿದ್ ನೋಡಿ, ನನ್ನಿಂದ ನಿಮ್ಗೆ ರೋಸ್ ಹೋಗಿದೆ ಅಂತ ನನಗ್ ಗೊತ್ತು. ನನ್ ಕಷ್ಟ ನನಗೇ ಇರ್ಲಿ. ಅದನ್ನ ನೀವ್ ಕೇಳಿದ್ದಕ್ಕೆ ನಾನ್ ಹೇಳ್ಕೊಂಡೆ ಅಷ್ಟೇ ಹೊರತು ಬೇರೆ ಯಾವ ಉದ್ದೇಶಕ್ಕೂ ಅಲ್ಲ. ಅಷ್ಟೆಲ್ಲ ಹಣ ಹೊಂದ್ಸೋಕೆ ಏನ್ ಮಾಡ್ಬೇಕು ಅಂತ ನಾನು ಆಲ್ರೆಡಿ ಪ್ಲಾನ್ ಮಾಡಿದೀನಿ. ಅದಕ್ಕಾಗಿ ನಾನು ಹಗಲು ರಾತ್ರಿ ಕೆಲ್ಸ ಮಾಡ್ಬೇಕು. ಅದಕ್ಕೆ ನಾನ್ ರೆಡಿ ಇದ್ದೀನಿ ಅಂತ ಕಾನ್ಫಿಡೆಂಟ್ ಆಗಿ ಇಂಚರ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ದ. ಆಗ ಇಂಚರ ರೋಹನ್ ಹೆಗಲ್ ಮೇಲ್ ಕೈ ಇಟ್ಟು, ನೋಡು ರೋಹನ್, ನಿನ್ ಕಷ್ಟ ಏನು ಅಂತ ನನಗೂ ಅರ್ಥ ಆಗುತ್ತೆ. ನಿನ್ ತಂಗಿನ ಒಂದ್ಸಲ ನಂಗ್ ಭೇಟಿ ಮಾಡಿಸ್ತೀಯಾ? ಅವಳನ್ನ ಯಾರಾದ್ರೂ ಮೀಟ್ ಮಾಡೋಕ್ ಹೋದ್ರೆ ಅವಳಿಗೂ ಖುಷಿ ಆಗ್ಬೋದು ಅಂದ್ಲು. ಹಾ, ಯಾಕಿಲ್ಲ, ನನ್ ತಂಗಿ ರಿಯಾ ತುಂಬಾ ಚಿಯರ್ಫುಲ್ ಹುಡ್ಗಿ. ಹೊಸ ಜನರನ್ನ ಭೇಟಿ ಮಾಡೋದು ಅವಳಿಗೆ ತುಂಬಾ ಇಷ್ಟ. ನಿಮ್ಮನ್ ಮೀಟ್ ಮಾಡಿದ್ರೆ ಅವಳು ತುಂಬಾ ಖುಷಿ ಆಗ್ತಾಳೆ ಅಂದ. ಅವನ್ ಮುಖದಲ್ಲಿ ಮೂಡಿದ್ದ ಸ್ಮೈಲ್ ನೋಡಿ ಇಂಚರಾಗೆ ಸ್ವಲ್ಪ ಸಮಾಧಾನ ಆಯ್ತು. ಅವಳು ಹಾರ್ಟ್ ಪೇಷಂಟ್ಗಳೇ ಇದ್ದ ವಾರ್ಡ್ಗೆ ಎಂಟರ್ ಆಗ್ತಾ ಇದ್ದ ಹಾಗೆ ಅಲ್ಲಿ ಬೆಡ್ ಮೇಲೆ ಒಬ್ಳು ಸುಂದರವಾದ ಹುಡುಗಿ ಮಲ್ಗಿರೋದು ಕಾಣಿಸ್ತು. ನೋಡೋಕೆ ಅವಳು ಸ್ವಲ್ಪ ಚಬ್ಬಿ ಚಬ್ಬಿಯಾಗಿ ಪಕ್ಕ ರೋಹನ್ ತರಾನೇ ಕಾಣ್ತಿದ್ಲು. ಅವಳ ಬಾಬ್ ಕಟ್, ಕಪ್ ಕೂದ್ಲು ಅವಳ ಸೌಂದರ್ಯಕ್ಕೆ ಇನ್ನಷ್ಟು ಮೆರುಗು ಕೊಟ್ಟಿತ್ತು. ಅವಳನ್ನ ನೋಡಿದ್ರೆ ಯಾರಾದ್ರೂ ಇಷ್ಟಪಡೋ ತರಾನೇ ಇದ್ಲು. ರೋಹನ್ ವಾರ್ಡ್ ಒಳಗಡೆ ಬರ್ತಾ ಇದ್ದ ಹಾಗೆ ರಿಯಾ, ಅರೆ ಅಣ್ಣ ನೀನ್ ಬಂದ್ಯಾ ಅಂತ ಮಲ್ಗಿದ್ದಲ್ಲಿಂದಾನೇ ಕೇಳಿದ್ಲು. ಅವಳ ಮುಖದಲ್ಲಿದ್ದ ಉತ್ಸಾಹ ನೋಡಿ ಈ ಅಣ್ಣ ತಂಗಿ ಒಬ್ರನ್ನೊಬ್ರು ತುಂಬಾ ಹಚ್ಕೊಂಡಿದ್ದಾರೆ, ದಿನ ರೋಹನ್ ಬರೋದನ್ನೇ ರಿಯಾ ಕಾಯ್ತಿರ್ತಾಳೆ ಅಂತ ಇಂಚರಾಗೆ ಅರ್ಥ ಆಯ್ತು. ರೋಹನ್ ಅವಳ ಹತ್ರ ಹೋಗಿ ಅವಳ ಹಾರ್ಟ್ಗೆ ಹಾಕಿರೋ ಪೈಪ್ನ ಸರ್ಸಿ ನಿಧಾನಕ್ಕೆ ಹಗ್ ಮಾಡ್ದ. ನಾನ್ ಬಂದೆ ರಿಯಾ, ಹಾಗೆ ನಿನ್ಗೋಸ್ಕರ ಏನೋ ತಂದಿದ್ದೀನಿ ಅಂತ ಹೇಳಿ ತನ್ ಬ್ಯಾಗಿಂದ ಒಂದು ಗಿಫ್ಟ್ ಬಾಕ್ಸ್ನ ಆಚೆ ತೆಗ್ದ. ರಿಯಾ ಮುಖದಲ್ಲಿ ಖುಷಿ ನೋಡೋಕೆ ರೋಹನ್ ದಿನ ಏನಾದ್ರೂ ಗಿಫ್ಟ್ ತಗೊಂಡು ಬರ್ತಿದ್ದ. ಈ ಜಗತ್ತಲ್ಲಿ ಅವಳು ಬಿಟ್ರೆ ಅವನಿಗೆ ಬೇರೆ ಯಾರೂ ಇರ್ಲಿಲ್ಲ. ಅವಳು ಖುಷಿಲೇ ಅವನು ಖುಷಿ ಕಾಣ್ತಿದ್ದ. ಪ್ರತಿ ಸಲ ರಿಯಾ ಗಿಫ್ಟ್ ನೋಡ್ತಾ ಇದ್ದ ಹಾಗೆ ತುಂಬಾ ಎಕ್ಸೈಟ್ ಆಗ್ತಿದ್ಲು. ಆದ್ರೆ ಇವತ್ತ್ಯಾಕೋ ಅವಳ ದೃಷ್ಟಿ ಗಿಫ್ಟ್ ಬದಲು ಬೇರೆ ಕಡೆ ಇತ್ತು. ಅವಳು ಇಂಚರಾನೇ ನೋಡ್ತಾ ಖುಷಿಯಾಗಿ ಹಿಂದು ಮುಂದು ಯೋಚನೆ ಮಾಡ್ದೆ, ಈ ಬ್ಯೂಟಿಫುಲ್ ಲೇಡಿ ನನ್ ಅತ್ಗೆನಾ ಅಂತ ಕೇಳಿದ್ಲು. ಇದ್ ಕೇಳಿ ರೋಹನ್ ಮತ್ತೆ ಇಂಚರ ಇಬ್ರು ಒಂದ್ ಕ್ಷಣ ಮುಜುಗರ ಆಗೋಯ್ತು ಇಬ್ರಿಗೂ. ರಿಯಾ, ಬಾಯಿಗ್ ಬಂದಾಗೆಲ್ಲ ಮಾತಾಡ್ಬೇಡ, ಇವರು ನನ್ ಹೊಸ ಮ್ಯಾನೇಜರ್ ಇಂಚರ ಮ್ಯಾಮ್ ಅಂತ ಹೇಳ್ದ. ಅದನ್ ಕೇಳಿ ರಿಯಾ ಮುಖದಲ್ಲಿ ಅರ್ಧ ಎಕ್ಸೈಟ್ಮೆಂಟ್ ಹಾರೋಯ್ತು. ರೋಹನ್ ಮಾತ್ ಮುಗಿತಾ ಇದ್ದ ಹಾಗೆ ಇಂಚರ ರಿಯಾ ಹತ್ರ ಹೋಗಿ ತನ್ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡ್ಲು. ಸ್ವಲ್ಪ ಹೊತ್ತಲ್ಲೇ ಅವರಿಬ್ರು ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಬೆಸ್ಟ್ ಫ್ರೆಂಡ್ಸ್ ತರ ಮಾತಾಡೋಕೆ ಶುರು ಮಾಡಿದ್ರು. ಮ್ಯಾಮ್, ಇನ್ನ ನೀವು ನನ್ನ ಅಣ್ಣನ್ ಜೊತೆ ಕೆಲ್ಸ ಮಾಡ್ತೀರಾ ಅಂದ್ರೆ ಅವನು ಪೂರ್ತಿ ಹೆಲ್ಪ್ ಮಾಡ್ತೀರಾ ಅಲ್ವಾ ಅಂತ ಕೇಳಿದ್ಲು. ಅಫ್ಕೋರ್ಸ್, ಯಾಕಿಲ್ಲ, ನನ್ ಕೆಲ್ಸಾನೇ ರೋಹನ್ಗೆ ಹೆಲ್ಪ್ ಮಾಡೋದು. ನೀನೇನೂ ಚಿಂತೆ ಮಾಡ್ಬೇಡ, ನಾವಿಬ್ರು ಒಟ್ಟಿಗೆ ತುಂಬಾ ಚೆನ್ನಾಗೆ ಕೆಲ್ಸ ಮಾಡ್ತೀವಿ ಅಂದ್ಲು. ಅದಕ್ಕೆ ರಿಯಾ, thank you ma'am, ನನ್ ಅಣ್ಣ ತುಂಬಾ ಹಾರ್ಡ್ ವರ್ಕಿಂಗ್, ಅಷ್ಟೇ ಅಲ್ಲ ಜಗತ್ತಲ್ಲೇ ಬೆಸ್ಟ್ ಅಣ್ಣ ಇವನು. ನನ್ ಟ್ರೀಟ್ಮೆಂಟ್ಗೋಸ್ಕರ ಅವನ್ ಸುಮಾರ್ ಕಡೆ ಕೆಲ್ಸ ಮಾಡ್ತಾನೆ, ಆದ್ರೆ ಯಾರಿಗೂ ಹೇಳಲ್ಲ ಅಷ್ಟೆ. ಅವನ್ ಮುಖ ನೋಡಿನೇ ನನಗೆಲ್ಲ ಅರ್ಥ ಆಗತ್ತೆ. ಅವನ ಆಫೀಸಲ್ಲಿ ಎಷ್ಟೇ ಕಷ್ಟಪಟ್ಟು ಹಗಲು ರಾತ್ರಿ ಕೆಲ್ಸ ಮಾಡಿದ್ರೂ ಅವನಿಗೆ ಒಂದೇ ಒಂದು ಆಪರ್ಚುನಿಟಿನೂ ಸಿಕ್ಕಿಲ್ಲ. ಆ ದೇವ್ರಿಗೆ ನಮ್ಮ ಮೇಲೆ ಕರುಣೆನೇ ಇಲ್ಲ ಅನ್ಸುತ್ತೆ ಅಂತ ತನ್ನ ಮನಸ್ಸಿನಲ್ಲಿರೋದನ್ನೆಲ್ಲ ಹೇಳ್ಕೊಂಡ್ಲು. ಅವಳು ಹೇಳ್ತಿರೋದನ್ನೆಲ್ಲ ಕೇಳಿ ರೋಹನ್, ಅರೇ ಇದೇನ್ ರಿಯಾ, ಯಾಕೆ ಏನೇನೋ ಹೇಳ್ತಾ ಇದ್ಯಾ? ನಾನು ಏನೆಲ್ಲ ಮಾಡಿದಿನೋ ಅದು ನನ್ನ ಕರ್ತವ್ಯ, ಅದನ್ನ ಇಷ್ಟು ದೊಡ್ಡದಾಗಿ ಹೇಳೋ ಅಗತ್ಯ ಏನಿದೆ ಹೇಳು? ನಿನ್ ಅಣ್ಣ ಆಗಿ ನಿನ್ನನ್ನ ನೋಡ್ಕೊಳ್ಳೋದು, ನಿನ್ಗೆ ಟ್ರೀಟ್ಮೆಂಟ್ ಕೊಡ್ಸೋದು ನನ್ ಜವಾಬ್ದಾರಿ. ಸುಮ್ನೆ ಏನೇನೋ ಯೋಚನೆ ಮಾಡದೆ ಮಲ್ಕೊಂಡು ರೆಸ್ಟ್ ತಗೋ ಅಂತ ಹೇಳ್ದ. ಮ್ಯಾಮ್, ನೀವು ತುಂಬಾ ಒಳ್ಳೆಯವರು ಅಂತ ನನಗ್ ಗೊತ್ತು. ನನ್ ಅಣ್ಣಂಗೆ ಒಂದ್ ಒಳ್ಳೆ ಚಾನ್ಸ್ ಕೊಟ್ ನೋಡಿ, ಅವನು ನಿಮ್ಗೆ ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ, ಅವನ್ ತುಂಬಾ ಡೆಡಿಕೇಟೆಡ್ ಪರ್ಸನ್ ಅಂತ ಹೇಳಿದ್ಲು. ಅವಳು ಹೇಳಿರೋ ಪ್ರತಿಯೊಂದು ಮಾತು ಇಂಚರ ಮನಸ್ಸಿಗೆ ನಾಟ್ತು. ಇಷ್ಟು ವರ್ಷ ರೋಹನ್ಗಾಗಿರೋ ಅನ್ಯಾಯದಿಂದ ರಿಯಾ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರಿದೆ ಅಂತ ಇಂಚರಾಗೆ ಕ್ಲಿಯರ್ ಆಗಿ ಅರ್ಥ ಆಯ್ತು. ಇಷ್ಟು ಚಿಕ್ಕ ಹುಡುಗಿ ತನ್ನ ಅಣ್ಣನ್ ಬಗ್ಗೆ ಎಷ್ಟೆಲ್ಲ ಅರ್ಥ ಮಾಡ್ಕೊಂಡು ಅವನ್ ಪರವಾಗೆ ಮಾತಾಡಿದ್ ನೋಡಿ ಇಂಚರ ಕಣ್ಣಲ್ಲಿ ನೀರ್ ತುಂಬ್ಕೊಳ್ತು. ಸ್ವಲ್ಪ ಹೊತ್ತು ಅವಳಿಗ್ ಮಾತೇ ಹೊರಡ್ಲಿಲ್ಲ. ಅವಳು ತನ್ನಂತಾನು ಸಂಭಾಳಿಸ್ಕೊಂಡು ರಿಯಾ ಕೈ ಹಿಡಿದು, ನೀನೇನು ಚಿಂತೆ ಮಾಡ್ಬೇಡ ರಿಯಾ, ನೀನು ನಿನ್ ಹೆಲ್ತ್ ಬಗ್ಗೆ ಕೇರ್ ತಗೋ, ನಿನ್ ಅಣ್ಣನ್ ವಿಷಯ ನನಗ್ ಬಿಟ್ಬಿಡು. ಅವನು ತುಂಬಾ ಒಳ್ಳೆ ಆಕ್ಟರ್ ಅಂತ ನನಗ್ ಗೊತ್ತು. ಅವನಿಗ್ ಸಿಗ್ಬೇಕಾಗಿರೋ ಎಲ್ಲ ಅವಕಾಶನೂ ಸಿಗೋ ಹಾಗೆ ಮಾಡೋ ಜವಾಬ್ದಾರಿ ನಂದು. ಆದ್ರೆ ಅದಕ್ಕೂ ಮುಂಚೆ ನೀನ್ ಪೂರ್ತಿ ಹುಷಾರಾಗ್ಬೇಕು. ಯಾಕೆಂದ್ರೆ ನಿನ್ ಅಣ್ಣನ್ ಪರ್ಫಾರ್ಮೆನ್ಸ್ ನೋಡಿ ಜೋರಾಗ್ ಚಪ್ಪಾಳೆ ಹೊಡಿಬೇಕಲ್ವಾ ಅಂತ ನಗ್ತಾ ಹೇಳಿದ್ಲು. ಅವಳ ಮಾತ್ ಕೇಳಿ ರಿಯಾನು ಕಣ್ಣೀರೊರೆಸ್ಕೊಂಡು ಸ್ಮೈಲ್ ಮಾಡಿ ಮನಸ್ಸಲ್ಲೇ ಇಂಚರಾಗೆ ಸಾವಿರ ಸಲ thanks ಹೇಳಿದ್ಲು. ಅವಳ ಕಣ್ಣಲ್ಲಿರೋ ಖುಷಿ ಇಂಚರ ಮತ್ತೆ ರೋಹನ್ ಇಬ್ರಿಗೂ ಕ್ಲಿಯರ್ ಆಗಿ ಕಾಣಿಸ್ತು. ಇಂಚರ ರಿಯಾನ್ ತಲೆ ಸವರಿ, ಈಗ ನೀನ್ ರೆಸ್ಟ್ ಮಾಡು, ನಾನ್ ಹೊರಡ್ತೀನಿ. ಯಾವ ವಿಷಯದ ಬಗ್ಗೆನೂ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನೀನ್ ತುಂಬಾ ಬೇಗ ಹುಷಾರಾಗ್ತೀಯಾ ಅಂತ ಹೇಳಿ ಅವಳನ್ನ ಬೆಡ್ ಮೇಲೆ ಮಲಗಿಸಿದ್ಲು. ಇಷ್ಟೊಂದೆಲ್ಲ ಮಾತಾಡಿ ರಿಯಾ ಸುಸ್ತಾಗಿರೋದು ಇಂಚರಾಗೆ ಕಾಣಿಸ್ತು.
ರಿಯಾ ನಗ್ತಾ ಅವಳಿಗೆ ಬಾಯ್ ಮಾಡಿ, ನೀವಾಗಾಗ ನನ್ನನ್ನ ನೋಡೋಕ್ ಬರ್ತೀರಾ ಅಂತ ಕೇಳಿದ್ಲು. ಆಗ ಇಂಚರ ಹಿಂದೆ ತಿರುಗಿ, ಹಾ ಖಂಡಿತ ಬರ್ತೀನಿ ಅಂದ್ಲು. ಅವಳ ಮಾತ್ ಕೇಳಿ ರಿಯಾಗೆ ಸಮಾಧಾನ ಆಯ್ತು. ರೋಹನ್ ಇಂಚರಾನ ಕಳ್ಸೋಕೆ ಅಂತ ವಾರ್ಡ್ ಆಚೆ ಬಂದಾಗ ಅವನ್ ಮುಖದಲ್ಲಿ ಟೆನ್ಷನ್ ಇತ್ತು. ಈಗ ಹೇಗೆ ಇಂಚರ ಹತ್ರ ಕ್ಷಮೆ ಕೇಳಲಿ ಅಂತಾನೂ ಅವನ್ ಯೋಚನೆ ಮಾಡ್ತಿದ್ದ. ಆದ್ರೂ ಹೇಗೋ ಧೈರ್ಯ ಮಾಡಿ, ಮ್ಯಾಮ್ I am sorry, ನನ್ನ ತಂಗಿ ಹೇಳಿದ್ದನ್ನ ತಪ್ಪಾಗಿ ತಿಳ್ಕೊಬೇಡಿ, ನಾನು ಅವಳಿಗೆ ಸರಿಯಾಗಿ ತಿಳಿಸ್ ಹೇಳ್ತೀನಿ, ಅವಳು ಇನ್ಮೇಲೆ ಯಾವತ್ತೂ ಹೀಗೆಲ್ಲ ಮಾತಾಡಲ್ಲ. ಆ್ಯಕ್ಚುಲಿ ಅವಳು ನನ್ನ ವಿಷಯಕ್ಕೆ ಸ್ವಲ್ಪ ಜಾಸ್ತಿನೇ ಟೆನ್ಷನ್ ಆಗಿದ್ದಾಳೆ. ನಮ್ಮ ಫ್ಯಾಮಿಲಿಲಿ ನಾನು ಅವಳು ಇಬ್ಬರೇ ಇರೋದು, ಸೊ ಅವಳು ನನ್ನನ್ನು ತುಂಬ ಹಚ್ಕೊಂಡಿದ್ದಾಳೆ. ನಂಗೆ ಚೂರ್ ನೋವಾದ್ರೂ ಅವಳು ತಡ್ಕೊಳ್ಳಲ್ಲ, ಅದಕ್ಕೆ ಹಾಗೆಲ್ಲ ಹೇಳ್ಬಿಟ್ಲು. ಅವಳು ಹಾಗೆ ಹೇಳ್ಬಾರ್ದಿತ್ತು, I am sorry for that ಅಂತ ಇಷ್ಟೊತ್ತು ಸಮಜಾಯಿಷಿ ಕೊಟ್ಟ, ಅಪಾಲಜಿ ಕೇಳ್ದ. ಆದ್ರೆ ಇಂಚರಾಗೆ ಅದರಿಂದ ಏನೂ ಪ್ರಾಬ್ಲಮ್ ಇರಲಿಲ್ಲ. ಅವಳು ಅವನ ಹತ್ರ, ನೀನದ್ರ ಬಗ್ಗೆ ಚಿಂತೆ ಮಾಡಬೇಡ, ನನಗೆ ಯಾವ ವಿಷಯಕ್ಕೂ ಬೇಜಾರಾಗಿಲ್ಲ, ನಿನಗೆ ಇಷ್ಟು ಕೇರ್ ಮಾಡೋ ತಂಗಿ ಇರೋದ್ ನೋಡಿ ನನಗೆ ಖುಷಿ ಆಗ್ತಿದೆ ಅಂತ ಹೇಳಿದ್ಲು. ನೀನ್ ಯಾವುದೇ ಭಯ ಇಲ್ಲದೆ ನಿನ್ ತಂಗಿ ಹತ್ರ ಹೋಗು, ಅವಳಿಗೆ ನಿನ್ ಅವಶ್ಯಕತೆ ಇದೆ, ನಾನ್ ಹೊರಡ್ತೀನಿ ಅಂದ್ಲು. ಇಂಚರ ಮಾತಿಗೆ ರೋಹನ್ ಜಾಸ್ತಿ ಏನೂ ಹೇಳ್ದೆ ತಲೆ ಆಡ್ಸಿ ಅಲ್ಲಿಂದ ವಾಪಸ್ ವಾರ್ಡ್ಗೆ ಬಂದ. ಅದನ್ನ ನೋಡಿ ರಿಯಾ, ಅಣ್ಣ ಇಷ್ಟು ಬೇಗ ಯಾಕೆ ವಾಪಸ್ ಬಂದೆ, ಮ್ಯಾಮ್ನ ಹಾಸ್ಪಿಟಲ್ ಹೊರಗಡೆ ತನಕ ಬಿಟ್ಟು ಬರ್ಬೇಕಿತ್ತು ಅಂತ ಕಣ್ ಹೊಡಿತಾ ತಮಾಷೆ ಮಾಡಿದ್ಲು. ಅವಳು ಹೇಳಿದ್ರ ಅರ್ಥ ರೋಹನ್ಗೆ ಚೆನ್ನಾಗ್ ಗೊತ್ತಾಗಿ ಅವಳ ತಲೆಗೆ ಪ್ರೀತಿಯಿಂದ ಮೊಟಕ್ದ. ಜೊತೆಗೆ ಅವಳನ್ನ ಇಲ್ಲಿಗೆ ತಡೆದಿಲ್ಲ ಅಂದ್ರೆ ಅವಳ ತಮಾಷೆ ಮಿತಿ ಮೀರತ್ತೆ ಅಂತ ಅಂದ್ಕೊಂಡು, ರಿಯಾ ನೀನ್ ಯಾವಾಗಿಂದ ನನ್ನ ಹತ್ರ ಸುಳ್ಳು ಹೇಳೋಕ್ ಶುರು ಮಾಡ್ದೆ? ಹಾ, ಆಗ್ಲೇ ನಿದ್ದೆ ಬರ್ತಿದೆ ಅಂದೆ, ಈಗೆಲ್ ಹೋಯ್ತು ಅಂತ ಹೇಳಿ ಅವಳ ಗಮನ ಬೇರೆ ಕಡೆ ಸೆಳೆಯೋದಕ್ಕೆ ನೋಡ್ದ.
Pocket F M audio series ಆದಂಥ premaloka ಕಥೆನ ಈಗಲೇ ಕೇಳಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.